ಜಿಲ್ಲಾ ಮೇಲ್ವಿಚಾರಕರು ನೆಲ್ಸನ್ ಸುಮಿತ್ರ ಅವರು ಜಿಲ್ಲಾ ಮೇಲ್ವಿಚಾರಕರು, ಮತ್ತೆ ಜೊತೆಗೆ ಕೆಲವು ಅದರಲ್ಲಿ ಪಾಸ್ಟೇಟ್ ಕಮಿಟಿ ಸದಸ್ಯರು, ಇವರೆಲ್ಲ ಸೇರ್ಕೊಂಡಿದ್ದಾರೆ.
ಟೋಟಲ್ ಬಜೆಟ್ ಎಷ್ಟು ಬಂದಿದೆ ಸರ್?
ಇವತ್ತು ಜನ ಅದ್ರ ಬಗ್ಗೆ ಹೋರಾಟ ಅಂತಂದ್ರೆ ನಮ್ದೇನು ಕಾನೂನು ಕೈದಾಗ ತಗೊಂಡು ಹೋರಾಟ ಮಾಡ್ತಕ್ಕಂಥ ಹೋರಾಟ ನಮ್ದು. ನಮ್ ಶಾಂತಿ ಪ್ರಿಯರು ನಾವು, ಬೈಬಲ್ ಮುಖಾಂತರ ಹೋಗ್ತಕ್ಕಂಥ ಜನ ನಾವು, ಮತ್ತು ನಮ್ಗೆ ಇಲ್ಲಿ ಯಾರಿಗೂ ವೈಯಕ್ತಿಕವಾದ ದ್ವೇಷ ಇಲ್ಲ, ಏನಿಲ್ಲ. ಆದ್ರೆ ಇವತ್ತು ಸಭೆ ಹಾಳಾಗ್ತಾ ಇದೆ. ಮೇಲಾಗಿ ಇವಾಗ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲಿ ಮೇಲಾಧಿಕಾರಿಗಳು ವರ್ಗಾವಣೆ ಮಾಡಿದ್ರ ಕೆಳಗಿನವ್ರು ಹೋಗ್ತಾರೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಯಾವ ಸ್ಥಾನಕ್ಕೆ ಯಾವ ಸಭಾಪಾಲಕರು ಹೋಗಿ ಸೇರಿದ್ದಾರೆ. ಇವರು ಇವತ್ತು ಕೋರ್ಟಿನ ಆಡು ಒಂದು ಎದುರಿಟ್ಕೊಂಡು ಕೋರ್ಟಿನ ಮೊರೆ ಹೊಕ್ಕಿ ಗೊಂದಲದ ವಾತಾವರಣ ನಿರ್ಮಾಣ ಮಾಡಿ ಇವರು ಧರ್ಮದ ಗುರುಗಳಿದ್ದಾರೆ. ಬೈಬಲ್ ಏನ್ ಹೇಳ್ತದೆ ಇವರೇ ವಿಚಾರ ಮಾಡಿ. ಇವರು ತಾತ್ಕಾಲಿಕವಾಗಿ ಇಲ್ಲಿ ಗೊಂದಲ ನಿರ್ಮಾಣ ಮಾಡೋ ಸಲುವಾಗಿ ಮತ್ತ ಕೊನೆಯವರೆಗೆ ಇವಾಗ ನಿಮಗೆ ಮೀಡಿಯಾದ ಮಿತ್ರರಿಗೆ ನಾನು ಕೇಳ್ತೀನಿ, ವರ್ಗಾವಣೆ ಆದ್ಮೇಲೆ ಇವತ್ತು 3 ವರ್ಷ ನೀವು ಇಲ್ಲಿ ಸೇವೆ ಸಲ್ಲಿಸಿ, ಮತ್ತ ನಾನು ಇಲ್ಲೇ ಇರಬೇಕು, ಬೀದರ್ನಲ್ಲೇ ಇರಬೇಕು, ಬೀದರ್ ಚರ್ಚೆ ಬೇಕು ಅಂಬೋದ್ರ ಉದ್ದೇಶ ಏನದ? ಇವತ್ತು ಮೀಡಿಯಾ ಜನರ ಮುಖಾಂತರ ನೀವು ಕೇಳ್ರ ಅವ್ರಿಗೆ, ಯಾಕೆ ಸರ್ ಇಲ್ಲೇ ಇರ್ಬೇಕಂತೀರಿ?
ಈಗ ವರ್ಗಾವಣೆ ಆದ್ರೂ ಕೂಡ ಅವ್ರು ಹೋಗ್ತಾ ಇಲ್ಲ ಅಂತಂದ್ರ ಅಷ್ಟೊಂದು ಆದಾಯ ಇದೆ ಸರ್ ಚರ್ಚ್ನಲ್ಲಿ?
ವರ್ಗಾವಣೆ ಆದ್ರೂ ಕೂಡ ಹೋಗ್ತಾ ಇಲ್ಲ.
ಅಷ್ಟೊಂದು ಆದಾಯ ಇದೆ?
ಆದಾಯ ಇದೆ ಸರ್.
ಏನಿದೆ ಸರ್? ಯಾವ ಮೂಲ ಇದೆ ಸರ್ ಆದಾಯದ ಮೂಲ?
ಇವತ್ತು ನಮ್ಮ ಸರ್ ಆದಾಯದ ಮೂಲ ಸಭೆಯ ಸದಸ್ಯರು, ದೇವ್ರ ಭಕ್ತರುಗಳು, ಅವ್ರು ಕೊಡ್ತಕ್ಕಂಥ ಕಾಣಿಕೆನೇ ನಮ್ದು ಆದಾಯ ಮೂಲ, ಮತ್ತೆ ಬೇರೆ ನಮ್ಮ ಆದಾಯ ಮೂಲ ಇಲ್ಲ.
ಅಂದ್ರೆ ಧರ್ಮಗುರು ಆದವ್ರಿಗೆ ಅಷ್ಟೊಂದು ಲೋಭ ಆಸೆ ಇರಬಾರ್ದಲ್ಲ ಸರ್.
ಅದು ಸಮಯ ಬಂದಾಗ ನೀವು ಅವ್ರಿಗೆ ಉತ್ತರ ಮಾಡಿ. ಒಬ್ಬ ಧರ್ಮಗುರುಗಳಾದವ್ರಿಗೆ ಇಷ್ಟು ಆಶೆ ಲೋಭ ಇಟ್ಕೊಂಡು ಇವತ್ತು ಇಡೀ ನಮ್ಮ ಸಮಾಜದಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ
ಮೆಜಾರಿಟಿ ಯಾರ ಕಡೆ ಇದೆ? ಈ ಹೊಸಬ್ರು ಬಂದವ್ರ ಕಡೆ ಇದೆನಾ, ಸುಮಿತ್ರಾ ಅವ್ರ ಕಡೆ ಇದೆ?
ಸರ್. ಈಗಾಗಲೇ ನಮ್ಗ ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಇಂಟೆಲಿಜೆನ್ಸಿಗೂ ಈಗಾಗಲೇ ಗಮನಕ್ಕಿದೆ. ಲಾಸ್ಟ್ 2 ವಾರದಿಂದ ಪ್ರತಿಯೊಬ್ಬ ಸದಸ್ಯರು ನೀವು ಚರ್ಚ್ನಲ್ಲಿ ಬರಬೇಡ, ಭಾಳ ದೊಡ್ಡ ಪ್ರಾಬ್ಲಮ್ ವಾತಾವರಣ ಆದ್ಮ್ಯಾಕ ಮಾನ್ಯ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತೆ ಕೆಲವು ನಮ್ಮ ನಗರಸಭೆ ಸದಸ್ಯರು ಇವರೆಲ್ಲ ಸೇರ್ಕೊಂಡು ಒಂದು ನಿರ್ಣಯಕ್ಕೆ ಬಂದರು. ಏನು ನಿರ್ಣಯಕ್ಕೆ ಅಂತಂತಾರೆ ಅಂದ್ರೆ, ಅದು ಕೋರ್ಟ್ ಇರ್ಲಿ ಇನ್ನೊಂದಿರ್ಲಿ ಏನೇ ಇರ್ಲಪ್ಪ, ಬಟ್ ಅಲ್ಲಿ ವಾತಾವರಣ ಕೆಡ್ತಾ ಇದೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಾ ಇದೆ, ತಾವು ಬರಬೇಡ ಅಂತಂದು ನಿರ್ಣಯ ತಗೊಂಡಿದ್ದಾರೆ. ಅದಾಗಿನೂ ಇವಾಗ ಅದು ಆದ್ಮೇಲೆ ಸರ್ ಪೊಲೀಸ್ ಅಧಿಕಾರಿಗಳು ಹೇಳಿದಂಗ ಬರದೇ ಇರಿ, ಬರದಾಗಿರ್ಲತ್ತೀರಿ, ಆದ್ರ ನೀವು ಇವಾಗ ಡ್ಯೂಟಿ ಮೇಲೂ ಇಲ್ಲ, ಕೆಲಸನೂ ಮಾಡ್ತಾ ಇಲ್ಲ. ಪ್ರತಿ ತಿಂಗಳ ಬ್ಯಾಂಕಿನಿಂದ ನಮ್ದಿರ್ತಕ್ಕಂಥ ಹಣ, ಜನರ ಹಣ 5 ಲಕ್ಷ 9 ಲಕ್ಷ ಇದು ಯಾಕೆ ಡ್ರಾ ಮಾಡ್ತಾರೆ?
ಹಂಗ್ ಬರಲ್ಲ ಸರ್ ನಾವು.
ಇದು ತಪ್ಪಾದಂಗ.
ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ದುಡ್ಡು ಬ್ಯಾಂಕಿನಿಂದ ತೆಗಿತಾ ಇದ್ದಾರೆ, 5 ಲಕ್ಷ 10 ಲಕ್ಷ ಜನರ ದುಡ್ಡು. ಈ ಜನರ ದುಡ್ಡು ತೆಗಿತಾ ಕೆಲಸ ಯಾಕೆ ಮಾಡ್ತಾರೆ? ಮತ್ತೆ ನಮ್ಮ ಸ್ಕೂಲಿಗಾಗಿ ನಮ್ಮ ಬ್ಯಾಂಗ್ಳೂರ್ನವರು ಬಸ್ ಕಳ್ಸಿದ್ದಾರೆ. ಈಗ ಆ ಬಸ್ ಎಲ್ಲಿದೆ ಸರ್? ಬಸ್ ಯಾರು ಒಯ್ದಿದ್ದಾರೆ? ಯಾರು ಕಳ್ಳಣಿಕೆ ಮಾಡಿದ್ದಾರೆ? ಈಗ ನೀವು ಜುಮೇದಾರರ ಇದ್ರ ಮೇಲಧಿಕಾರಿಗಳಾಗಿ ಸಭಾಪಾಲಕರಾಗಿ ಆ ಬಸ್ ಎಲ್ಲಿಗೆ ಹೋಗಿದೆ? ಅದ್ರದ್ದು ತನಿಖೆ ಆಗ್ಬೇಕು
ಕಳ್ತನ ಆಗಿದೆ ಸರ್, ಕಳ್ತನ ಆಗಿದೆ, ಯಾರೋ ಮಾರಾಟ ಮಾಡ್ಕೊಂಡಾರ ಸರ್ ಬಿದ್ದಿದ್ದು.
ಸರ್. ಈ ಕಳ್ಳತನ ಆಗಿದೆ, ನಾ ಮಾರಾಟ ಮಾಡಿದೆ. ಈಗ ಸಭೆ ಜನರು ಕಂಪ್ಲೇಂಟ್ ಕೊಟ್ಟ ಮೇಕೆ, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟ ಮೇಕೆ ಗುರ್ತಾಗ್ತದೆ.
ಕ್ಯಾಬಿನೆಟ್ ಮೆಂಬರ್ ಮೊನ್ನೆ ಹೊಸದಾಗಿ ಆಯ್ಕೆಯಾಗಿದ್ದೇನೆ ಬಿಷಪ್ ಅವರ ನೇತೃತ್ವದಲ್ಲಿ. ಇವತ್ತು ಮೇಡಮ್ ಅವರು ಒಂದು ಎರಡು ಟೀಕೆ ಕೇಳಿದ್ರು, ಕೋರ್ಟ್ದಲ್ಲಿ ಕೇಸ್ ಅದ, ಕೋರ್ಟ್ದಲ್ಲಿ ಕೇಸ್. ಕೋರ್ಟಿಗೆ ನಾವು ತಲೆಬಾಗ್ತೇವೆ, ಕೋರ್ಟ್ ವಿರೋಧ ಯಾರಿಲ್ಲ, ಕಾನೂನು ವಿರೋಧ ಯಾರಿಲ್ಲ, ನಾವು ಕೋರ್ಟಿಗೆ ತಲೆಬಾಗ್ತೇವೆ. ಆದ್ರೆ ಒಂದ್ ಕಡೆ ಕೋರ್ಟ್ ಹೆಸರು ಹೇಳ್ತಾರ, ಒಂದ್ ಕಡೆ ಲೂಟಿ ಮಾಡೋದನ್ನ ಬಿಡಲ್ಲ ನೋಡ್ರಿ. ನಮ್ಮ ಪ್ರಶ್ನೆ ಅದಾವ್ರಿ, ಕೋರ್ಟ್ದಾಗ ಕೇಸ್ ಇರ್ಬೇಕಾದ್ರೆ ನೀವು ಹಣ ಯಾಕೆ ತೆಗಿಲತ್ತೀರಿ? ಹಣ ತೆಗೆದು ಮಾಡತ್ತೀರಿ ಅದು ಇವತ್ತು ಎಲ್ಲಿ? ಇವತ್ತ ನಾವು ಪ್ರಶ್ನೆ ಕೇಳ್ತೀನಿ ಅವರಿಗೆ. ಇವತ್ತು ನಾವು ಕಾಣಿಕೆ, ಅದು ಯಾವುದೋ ಡಿಪಾರ್ಟ್ಮೆಂಟ್ ಬರೋ ದುಡ್ಡಲ್ಲ, ನಾವು ಗರೀಬರು ಕಾಣಿಕೆ. ಕಾಣಿಕೆ ಅಂದ್ರೆ ಸರ್, ನನ್ನ ಮಗನಿಗೆ ಜ್ವರ ಬಂದ್ರೆ ದೇವರೇ ನನ್ನ ಮಗನ ಜ್ವರ ಕಮ್ಮಿ ಮಾಡು ಅಂತ ನಾವು ಕಾಣಿಕೆ ಹಾಕ್ತೇವೆ. ನನ್ನ ಮಗನಿಗೆ ಆಕ್ಸಿಡೆಂಟ್ ಆದ್ರೆ, ಆಕ್ಸಿಡೆಂಟ್ ವಾಸ ಆದ್ರೆ ದೇವರೇ ನನ್ನ ಮಗನಿಗೆ ಆಕ್ಸಿಡೆಂಟ್ದಲ್ಲಿ ಪ್ರಾಣ ಬಚಿಸಿದಿ ಉಳಿಸಿದಿ ದೇವರೇ ಕಾಣಿಕೆ ಅಂತ ದುಡ್ಡು ನೀವು ದುರುಪಯೋಗ ಮಾಡತ್ತೀರಿ ಅಂದ್ರೆ ನೀವು ಯಾವ ಮಟ್ಟಕ್ಕ? ಇವತ್ತ ನಮ್ಮೆಲ್ಲ ನಾವು ದೇವರಿಗೆ ಎಲ್ಲಿ, ನಾವು ದೇವರಿಗೆ ನೋಡಿಲ್ಲ, ನಾವು ಅದ್ರ ದೇವರಿಗೆ ನಿಮ್ಗೆ ತಿಳಿಲತ್ತಿದಾವ್. ಇವತ್ತು PS ಅವರಿಗೆ, ಪಾಸ್ಟರ್ ಅವರಿಗೆ, ದೇವರಿಗೆ ನಾವು ನೋಡಿಲ್ಲ, ನಾವು ದೇವರೇ ನಿಮಗೆ ತಿಳಿಯತ್ತೀವಿ. ಆದ್ರೆ ನೀವು ದೇವ್ರ ಕೆಲಸದ ಸೇವಕರಾಗಿ ಇರ್ತಾ ಇದ್ರ ಕೆಲಸ ಮಾಡ್ತೆ ಅಂದ್ರೆ ಇದು ಎಷ್ಟು ಮಟ್ಟಿಗೆ ಸತ್ಯವಾಗಲ್ಲ. ಅದು ಸಮಯ ಇದ್ದಾಗ ನೀವು ಸರ್ ಮೀಡಿಯಾದವ್ರಿಗೆ ನಾ ರಿಕ್ವೆಸ್ಟ್ ಮಾಡ್ತೀನಿ, ಅವ್ರಿಗೆ ನೀವು ಆನ್ಸರ್ ಮಾಡಿ ಹೇಳಿ.
ಓಕೆ.
ನನ್ನ ಹೆಸರು ಜೋಸೆಫ್ ಪಾಡಿಕರ್, ಧನ್ಯವಾದ.
ಸ್ತೋತ್ರ ಹೇಳ್ತೇನೆ. ವಿಶೇಷವಾಗಿ ಇಲ್ಲಿ ನೆರೆದು ಬಂದಂಥ ಜನರು ಎಲ್ಲರೂ ನೆಲ್ಸನ್ ಸರ್ ನಿಮ್ಮ ವಿರುದ್ಧವಾಗಿ ಜನ ಬಂದಿದ್ದಾರೆ. ಲಾಸ್ಟ್ ಟೈಮ್ನಲ್ಲಿ ಅನೇಕ ಮತ್ತು ಜನರು ನಿಮಗೆ ವಿರುದ್ಧವಾಗಿ ಸಿಗ್ನೇಚರ್ ಮಾಡಿ ನೀವು ಬೇಡ ಅಂತ ಹೇಳಿದ್ದಾರೆ. ದಯಮಾಡಿ ನಿಮಗೆ ಎಲ್ಲಿ ಕೊಟ್ಟಿದ್ದಾರೆ ಅಲ್ಲಿ ಹೋಗಿ ನೀವು ನಿಮ್ಮ ಸೇವೆಯನ್ನು ಮಾಡ್ಬೇಕಂತ ನಿಮಗೆ ತಮ್ಮಲ್ಲಿ ಕೇಳ್ತೇನೆ. ಯಾಕಂದ್ರೆ ಈ ಜನ ಜಾಸ್ತಿ ಜಾಸ್ತಿ ಆದ್ರೆ ನಿಮ್ಮ ವಾಕ್ಯ ಕೇಳೋಂಥ ಯೋಚನೆ ಭೀ ಮಾಡಲ್ಲ. ಯಾಕಂದ್ರೆ ನೀವು ಸೇವಕರಾಗಿ ಇಂಥ ದಂಧೆ ಮಾಡಿದ್ರೆ ಜನರಿಗೆ ನಿಮ್ಮ ವಾಕ್ಯಗಳು ತಲುಪಲ್ಲ. ದಯಮಾಡಿ ನೀವು ವಾಕ್ಯದ ಮುಖಾಂತರ ನೀವೇ ನಡ್ಕೋತೀರಿ, ಆ ವಾಕ್ಯದ ಮುಖಾಂತರ ನೀವು ಟ್ರಾನ್ಸ್ಫರ್ ಆಗಿ ಹೋಗಿದ್ದೀರಿ, ಆ ವಾಕ್ಯದ ಮುಖಾಂತರ ನೀವು ಸೇವೆ ಬೇರೆದಲ್ಲಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ಜನರ ಒಂದು ಮೆಚ್ಚುಗೆ ಪ್ರಕಾರ ನೀವು ಕೆಲಸ ಮಾಡ್ರಿ, ಆ ಮೆಚ್ಚುಗೆ ಪ್ರಕಾರ ಮಾಡಬೇಡಿ ನಾವು ತಮ್ಮಲ್ಲಿ ವಿನಂತಿಸುತ್ತೇನೆ.
ರೈಟ್.
ತಮ್ಮ ಹೆಸ್ರು?
ನನ್ನ ಹೆಸರು ಅನಿಲ್ ದೊಡ್ಡದ, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆ ಜಿಲ್ಲಾ.
ಅರ್ಥ ಆಗ್ತಾ ಇಲ್ಲ. ಅವರು ಲೋಕದ ಕಟ್ಟ ಕಡೆಗೆ ಹೋಗಿ ಸುವಾರ್ತೆ ಸಾರಿ ಅಂತ ಹೇಳಿ ಟ್ರಾನ್ಸ್ಫರ್ ಮಾಡ್ಯಾರ. Already he has been transfer from the Bidar Methodist Church. So ಹಾಗಾಗಿ ನಮ್ಮ ಮನವಿ ಅದ, ಅವ್ರಿಗೆ ಎಲ್ಲಿ ಟ್ರಾನ್ಸ್ಫರ್ ಆಗ್ಯದ ದಯಮಾಡಿ ಅವ್ರಲ್ಲಿ ಹೋಗ್ಲಿ. ಅವ್ರ NL Karkare already 78 ವರ್ಷ ಮುಗ್ದದ್ರಿ. ಅವ್ರು ಮುಗಿದ ಮೇಲೆ ಭೀ ಅವ್ರು ಇನ್ನ ಕೋರ್ಟಿಗೆ ಕಾನೂನ್ ಜೊತೆ ಸೇರಿ ಅವ್ರು ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿ ಒಂದು ಸ್ಟೇ ತರಂತ ಕೆಲಸ ಮಾಡ್ಯಾರ. ಆದ್ರೆ ನಮ್ಮ ಡಿಸಿಪ್ಲಿನ್ ಬುಕ್ದಾಗ ಈ ತರ ಬರ್ದಿಂದಿಲ್ಲ. ದಯಮಾಡಿ ನಾವು ಅವ್ರಿಗೂ ಮನವಿ ಮಾಡ್ಕೊಡ್ತೀವಿ, ನಮ್ಮ ನೆಲ್ಸನ್ ಸುಮಿತ್ರ ಅಯ್ಯನವರಿಗೂ ಮನವಿ ಮಾಡ್ಕೊಳ್ತೀವಿ. ನೀವು ಎಷ್ಟು ಸ್ವಾಮಿ ಹೇಳಿದ ಮಾತು ಕೇಳ್ರಿ, ಜನರು ಹೇಳಿದ ಮಾತು ಕೇಳ್ಬೇಡ್ರಿ. ನೀವು ಈಗಾಗಲೇ ನೋಡ್ತಾ ಇದ್ದೀರಿ, ಸುಮಾರು ನಮ್ಮ ಬೀದರ್ ಜನತೆ ಪ್ರತಿಯೊಬ್ಬರು ನಿಮ್ ವಿರೋಧ ಇದ್ದಾರೆ, ಪ್ರತಿಯೊಬ್ಬರು. ಯಾಕಂದ್ರೆ ನಿಮ್ಮ ಟ್ರಾನ್ಸ್ಫರ್ ಆಲ್ರೆಡಿ ಆಗಿದೆ, ದಯಮಾಡಿ ಹೋಗ್ಬಿಡ್ರಿ. ಯೇಸು ಸ್ವಾಮಿ ಹೇಳಿದ ಮಾತು ಕೇಳ, ಲೋಕದ ಕಟ್ಟಗಡಿಗೆ ಹೋಗಿ ನನ್ನ ಸುವಾರ್ತೆಯನ್ನು ಸಾರ್ರಿ ಅಂತ ಹೇಳ್ಯಾನ ಯೇಸು ಸ್ವಾಮಿ. ಆ ಮಾತು ಕೇಳ್ಬೇಕಷ್ಟೇ, ಮತ್ತೇನಿಲ್ಲ. ಸೊ ಹಾಗಾಗಿ ನಾನು ಮನವಿ ಮಾಡ್ಕೊಳ್ತೀನಿ ಅವ್ರಿಗೂ ಕೂಡ, ಆದಷ್ಟು ಬೇಗ ಇಲ್ಲಿಂದ ಹೋಗಿ ಅವ್ರು ಕಳಿಸಿದ ಜಾಗಕ್ಕೆ ಹೋಗಿ ಸೇರ್ಕೋಬೇಕಂತ ನಾನು ಕೇಳ್ಕೊಳ್ತೀನಿ. ನನ್ನ ಹೆಸರು Simon Joshua, ward number 35 councillor.